ಇಲ್ಲಿ ವಾಯ್ ಜಂಕ್ಷನ್ ಪ್ಯಾಂಟಾಲೂನ್ ಶೋರೂಮ್ ಹತ್ತಿರ ಒಂದು ಮೆರವಣಿಗೆನಲ್ಲಿ ಸ್ವಲ್ಪ ಘರ್ಷಣೆ ಆಗಿದೆ ಅದರಲ್ಲಿ ನಾಲ್ಕು ಮಂದಿಗೆ ಸ್ಟ್ಯಾಪಿಂಗ್ ಇಂಜುರಿ ಇದೆ ಒಬ್ಬನಿಗೆ ಹೆಡ್ ಇಂಜುರಿ ಇದೆ ಅದರಲ್ಲಿ ಎಲ್ಲರಿಗೆ ಏನು ಡೇಂಜರಸ್ ಅಂತ ಲೈಫ್ಗೆ ಅಂತ ಲೈಫ್ ಥ್ರೆಟ್ನಿಂಗ್ ಯಾವುದೇ ಇಲ್ಲ ಲಕ್ಕಿಲಿ ಮೂರು ಮಂದಿ ಆಲ್ರೆಡಿ ಡಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಡಿಸ್ಚಾರ್ಜ್ ತಗೊಂಡೋಗಿದ್ದಾರೆ ಒಬ್ಬರಿಗೆ ಆಡ್ಮಿಟ್ ಇದ್ದಾರೆ ಮತ್ತು ಒಬ್ಬರಿಗೆ ಹೆಡ್ ಇಂಜುರಿ ಇದೆ ಅವರಿಗೆ ಕೂಡ ಇಬ್ರು ಅಡ್ಮಿಟ್ ಇದ್ದಾರೆ ಈ ಮೂರು ಮಂದಿ ಡಿಸ್ಚಾರ್ಜ್ ತಗೊಂಡು ಹೋಗಿದ್ದಾರೆ ಇನ್ನು ಇಷ್ಟು ಮಾಹಿತಿ ಇದೆ ಇನ್ನೂ ಹೆಚ್ಚಿನ ಮಾಹಿತಿ ತಗೊಳ್ತೀವಿ ನಾವು ಸಿ ಸಿ ವಿ ಅವರು ಕೂಡ ಇದ್ದಾರೆ ನಮಗೆ ಗೊತ್ತಿಲ್ಲ ಏನು ಜಗಳ ನಡ್ತಾ ಇತ್ತು ನಾವು ಬಿಡಿಸ್ಲಿಕ್ಕೆ ಹೋಗಿದ್ದೀವಿ ನಮಗೆ ಅಲ್ಲಿ ಮಾಡಿದ್ದಾರೆ ಅಂತ ವಿ ಎಲ್ಲ ಇದೆ ಅಲ್ಲಿ ನಾಳೆವರೆಗೆ ನಾವು ಪತ್ತೆ ಮಾಡ್ತೀವಿ ಏನಿದೆ ನೋಡೋಣ ಈಗ ಸಿ ಸಿ ಟಿವಿಯಲ್ಲಿ ಏನು ಕಂಡು ಬರುತ್ತೆ ಅದರ ಅಧಾರದ ಮೇಲೆ ನಾವು ಇಷ್ಟು ಜಾಸ್ತಿ ಜನ ಒಂದು ಒಮ್ಮೆ ರೋಡ್ ಮೇಲೆ ಬಂದ ಮೇಲೆ ಕೆಲವು ಕುಡಿದು ಕುಡಿದುಕೊಂಡು ಬರ್ತಾರೆ ಆ ಹಿನ್ನೆಲೆಯಲ್ಲಿ ಆಗಿರ್ಬೋದು ಈಗ ಟೂ ಅರ್ಲಿ ಟು ಸೇ ಎನಿಥಿಂಗ್ ನಾವು ತನಿಖೆ ಮಾಡ್ತೀವಿ ಆಮೇಲೆ ಡಿಟೇಲ್ ಆಗಿ ಹೇಳ್ತೀವಿ ನಾವು ಪ್ರಯತ್ನ ಮಾಡ್ತಾ ಇದ್ದು ಕಡಿಮೆ ಮಾಡೋಕ್ಕೆ ಬಟ್ ನೋಡೋಣ ಈಗ ಇನ್ನು ಏನಿಲ್ಲ ಪ್ರೊಸೆಷನ್ ಅಟ್ಲೀಸ್ಟ್ ತ್ರೀ ಫೋರ್ ಲ್ಯಾಕ್ಸ್ ಆಗ್ಬೋದು ಇವರು ನೆಹರು ನಗರ್ ಅವರು ಇದ್ದಾರೆ ಅದು ಅವರಿಗೆ ಕೂಡ ಗೊತ್ತಿಲ್ಲ ಈಗ ಯಾಕೆ ಘರ್ಷಣೆ ಆಗಿದೆ ಏನು ಕಾರಣ ಇತ್ತು ತನಿಖೆಯಲ್ಲಿ ಗೊತ್ತಿಲ್ಲ ಜಗಳ ಏನು ನಡ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ ಅಲ್ಲಿ ಜಗಳ ಆಗ್ತಾ ಇತ್ತು ಸೊ ಬಹುಶಃ ಡಾನ್ಸ್ ಮೇಲೆ ಇರಬಹುದು ಏನು ದಟ್ ಕ್ಯಾನ್ ಬಿ ಎನಿಥಿಂಗ್ ಟು ಅರ್ಲಿ ಟು ಗೆಸ್ ಎನಿಥಿಂಗ್ ಸ್ವಲ್ಪ ಟೈಮ್ ಕೊಡಿ ನಮಗೆ ಮಾಡ್ತೀನಿ ಹತ್ತು ಗಂಟೆಗೆ ಹತ್ತು ಗಂಟೆಗೆ